ಎಲ್ಲ ಸ್ವಲ್ಪ ಸ್ವಲ್ಪ ಐಟಮ್ ಹಾಕಿರ್ತೀನಿ, ನೀವು ಮನೇಲಿ ಹೋಗಿ ಮಾಡಿ ನೋಡಿ.
ಕಲರ್ ಕಲರ್ ಯಾವ್ದಾವ್ದಿದೆ?
ಇದೆ ಸರ್.
ಉಲ್ಟಾ ರೊಟೇಟ್ ಮಾಡಿದಾಗ ಸಿಪ್ಪೆ ಎಲ್ಲ ಮೇಲೆ ಬಂದು, ಆದ್ರೆ ಒಂದು ಕಾಳು ಕೂಡ ಮಿಸ್ ಆಗಲ್ಲ. ಪ್ರತಿಯೊಂದು ಕಾಳು ಕೂಡ ಈಕ್ವಲ್ ಆಗಿ ರೋಸ್ಟ್ ಆಗುತ್ತೆ.
ಆಗಲ್ಲ, ಯಾಕಂದ್ರೆ ಗಟ್ಟಿ ಇದೆ. ಫಸ್ಟ್ ಮೇಲ್ಗಡೆ ಇಡಿ. ಈ ತರ ಮೇಲ್ಗಡೆ ಇಟ್ಟರೆ ಮೆತ್ತಗಾಗುತ್ತೆ, ಸಾಫ್ಟ್ ಆಗುತ್ತೆ ನಿಮಗೆ.
ಅನ್ನ ಗ್ಯಾಪು.
ನೋಡಿ, ಸಾಫ್ಟ್ ಆದ್ಮೇಲೆ ಕಟ್ ಆಗಲ್ಲ. ಇವಾಗ ಫೋಲ್ಡ್ ಮಾಡ್ಕೊಂಡು ಒಳಗಡೆ ಹಾಕೊಳ್ಳಿ. ನಾಲ್ಕು ಹಪ್ಪಳ ಒಂದೇ ಟೈಮಲ್ಲಿ ಹಾಕೋಬೋದು ನೀವು. ಎಟ್ ಎ ಟೈಮಲ್ಲಿ ನಾಲ್ಕು ಹಪ್ಪಳ ಆಗುತ್ತೆ ಮೇಡಮ್.
ಬ್ರೆಡ್ ಕೂಡ ಮಾಡ್ಕೋಬಹುದು, ಬ್ರೆಡ್ ಟೋಸ್ಟ್ ಆಗುತ್ತೆ, ಎಲ್ಲದೂ ಮಾಡ್ಕೋಬಹುದು.
ಆಮೇಲೆ ಈ ತರ ಕಾಳು ಐಟಮ್ ಬಾಣಲೆಲ್ಲ ಫ್ರೈ ಮಾಡ್ತಾರೆ. ಕಡಲೆಕಾಳು, ಶೇಂಗಾ ಬೀಜ, ಮೂಂಗಾಲು, ಬಾದಾಮಿ, ಗೋಡಂಬಿ ಎಲ್ಲದೂ ಕೂಡ ಇದರಲ್ಲಿ ಫ್ರೈ ಸರ್.
ಇದು ಬಜ್ಜಿ, ಬೋಂಡ, ಸಮೋಸ ಆಗಲ್ಲ.
ಆರ್ಬೇಕು ಇನ್ನ ಅದು.
ಮೊದಲ ಒಂದು
ನೋಡಿ ಸರ್, ಇಲ್ಲಿ ನೋಡಿ ನೋಡಿ, ದೊಡ್ಡದಾಗಿರೋ ಹಪ್ಪಳ ಸ್ವಲ್ಪ ಮೇಲ್ಗಡೆ ಉಳ್ಕೊಳುತ್ತೆ, ಉಲ್ಟಾ ಹಾಕೊಳ್ಳಿ. ಅದೇ ತರ ಮಕ್ಕಳಿಗೆಲ್ಲ ಹೊರಗಡೆ ತೋರಿಸ್ತೀರಾ.
ಎಲ್ಲ
ಮನೆಯಲ್ಲಿ ಫ್ರೆಶ್ ಪಾನಿಪುರಿ ಮಾಡ್ಬೋದು ಸರ್. ಇದು ಮಿಷಿನ್ ರೇಟ್ ಮೂರ್ ಸಾವಿರದ ನೂರ ತೊಂಬತ್ತು ರೂಪಾಯಿ ಇದೆ.
ನಿಮಗೆ ಮೇಲೆ ರೋಸ್ಟ್ ಆಗುತ್ತೆ. ನಿಮಗೆ ಬಟರ್ಕಿ ಆಯಿಲ್ ಏನಾರ ಮಸಾಲಾದು ಹಚ್ಚೋದಿದ್ರೆ ಮೇಲೆ ಹಚ್ಕೊಂಡ್ಬಿಟ್ಟು ರೋಸ್ಟ್ ಮಾಡಿ.
ನೀವು ಇಲ್ಲಿ ತಗೊಂಡ್ರೆ ಏಳ್ನೂರು ರೂಪಾಯಿ ಡಿಸ್ಕೌಂಟ್ ಆಗುತ್ತೆ, ಎರಡ್ ಸಾವಿರದ ನಾನೂರ ತೊಂಬತ್ತು ರೂಪಾಯಿ ಬೀಳುತ್ತೆ. ಮತ್ತೆ ಮಿಷಿನಿಗೆ ಒಂದು ವರ್ಷ ಗ್ಯಾರಂಟಿ ಇರುತ್ತೆ, ನಾಲ್ಕು ವರ್ಷ ವಾರಂಟಿ ಇರುತ್ತೆ.
ಸ್ಯಾಂಡ್ವಿಚ್, ಟೊಮೊಟೊ ಗೊಜ್ಜು, ಟೊಮೊಟೊ ಚಟ್ನಿ ಏನ್ ಬೇಕಾದ್ರೆ ಎಲ್ಲ
ಎಲ್ಲ ನೋಡಿ, ಎಲ್ಲ ಎಲ್ಲ ಮಿಷಿನ್ ತಗೊಂಡು ಹೋಗ್ತೀವಿ. ರೆಡಿ ಆಯ್ತು ನಿಮ್ಗೆ ಹಪ್ಪಳ ಆದ್ಮೇಲೆ ಮತ್ತೆ ಬಿಸಿ ಇದ್ದಾಗಲೇ ಯಾವ ಶೇಪ್ ಬೇಕು ಮಾಡ್ಕೊಳ್ಳಿ, ಕಟ್ ಆಗಲ್ಲ, ಪೀಸ್ ಆಗಲ್ಲ.
ಎರಡ್ ಸಾವಿರದ
ನಾನೂರ ತೊಂಬತ್ತು. ವೆಜಿಟೇಬಲ್ ನಿಮಗೆ ಆಲೂಗಡ್ಡೆ, ಬೆಂಡೆಕಾಯಿ, ಬೀಟ್ರೋಟು, ಕ್ಯಾರೆಟು, ಹಾಗಲಕಾಯಿ, ಚೌಳಿಕಾಯಿ ನೋಡಿ ಎಲ್ಲ ಇಲ್ಲೇ ತಗೊಂಡು ಹೋಗ್ತೀವಿ. ಎಲ್ಲದೂ ಕೂಡ ಇದರಲ್ಲೇ ಆಗುತ್ತೆ ನಿಮಗೆ. ಈ ಥರ ನೀವು ಫ್ರೆಶ್ ಆಗಿ ಮನೆಯಲ್ಲೇ ಪಾನಿಪುರಿ ಥರ ಮಾಡ್ಬೋದು. ಆಮೇಲೆ ಬಾಣಲೆಲ್ಲ ಫ್ರೈ ಮಾಡ್ತಾರೆ ಮೇಡಮ್. ಕಡಲೆ ಬೀಜ, ಕಡಲೆಕಾಳು, ಮೂಂಗಾಲು, ಬಾದಾಮಿ, ಗೋಡಂಬಿ ಇದೆಲ್ಲ ಬಾಣಲೆಲ್ಲ ಹಾಕಿದ್ರೆ ಏನು ಮಾಡ್ತಾರೆ, ಚಮಚದ ರೊಟೇಟ್ ಮಾಡ್ತಾ ಇರ್ತಾರೆ ಮೇಡಮ್. ಇದರಲ್ಲಿ ಆನ್ ಮಾಡಿ ಒಳಗಡೆ ಹಾಕಿದ್ರೆ ಅದೇ ಆಗುತ್ತೆ. ಇದು ಒನ್ ಟೈಮಲ್ಲಿ ನೀವು ಕಾಲು ಕೆಜಿ ಹಾಕಿ ಫ್ರೈ ಮಾಡ್ಬೋದು ಪರ್ ಟೈಮಲ್ಲಿ. ನೀವು ಕಾಲು ಕೆಜಿ ಹಾಕಿದ್ರೆ ಇದೇ ಟೈಮ್ ತೊಗೊಳುತ್ತೆ, ನಾಲ್ಕು ಕಾಳು ಹಾಕಿ ಇಷ್ಟೇ ಟೈಮ್ ತೊಗೊಳುತ್ತೆ. ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಫ್ರೈ ಆಗುತ್ತೆ, ದಪ್ಪ ಅವಲಕ್ಕಿ ಅಂತ ಪೂರಿ ಆಗುತ್ತೆ, ಅಕ್ಕಿ ಹಾಕಿದ್ರೆ ಮಂಡಕ್ಕಿ ಆಗುತ್ತೆ. ಎಲ್ಲದು ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಬಜ್ಜಿ ಬೋಂಡ ಎರಡು ಬಿಟ್ಟು ಮುಂದೆಲ್ಲ ಇದರಲ್ಲೇ ಮಾಡ್ಬೋದು ನೀವು.
ಹಾಂ ಸರ್, ನಾನು ಒಳ್ಳೆ ಸಬ್ಸ್ಕ್ರೈಬ್ ಸರ್, ನಾವು ಏನು ಬೇಕಾದ್ರೆ
ಇವತ್ತಿನ ನೋಡಿ ಮೇಡಮ್.
ಪೂರ್ತಿ ಕ್ಲೀನ್ ಆಗಿ ಈಚೆಗೆ ಬರುತ್ತಾ?
ಮೇಡಮ್ ಹಾ ಹಾ ನೀವು ಇನ್ನೂ ಜಾ ಆಕ್ಚುಲಿ ಜಾಸ್ತಿ ಹಾಕ್ಬೇಕು.
ಸಿಪ್ಪೆ ಪೂರ್ತಿ ಕ್ಲೀನ್ ಆಗಿ ಈಚೆಗೆ ಬರುತ್ತಾ?
ನಾನು ಡೆಮೋ ಸ್ವಲ್ಪ ಹಾಕಿದ್ದೇನೆ, ಕ್ಲೀನಾಗಿ ಬರುತ್ತಲ್ಲ ಗೊತ್ತಿಲ್ಲ. ಕ್ವಾಂಟಿಟಿ ಜಾಸ್ತಿ ಹಾಕಿದ್ರೆ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ ನಿಮಗೆ. ಬರಲ್ಲ, ಲೈಟ್ ವೇಟ್ ಎಲ್ಲ ಹೊರಗಡೆ ಬರುತ್ತೆ. ಇದಕ್ಕೆ ನಿಮಗೆ ಮಸಾಲೆ ಏನಾದರೂ ಬೇಕು ಅಂದ್ರೆ ಎಣ್ಣೆ, ಉಪ್ಪು, ಖಾರ ಬೇಕಾ ಎಲ್ಲ ಒಂದು ಬೌಲಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡು ಒಳಗಡೆ ಹಾಕಿ ಅದೇ ಫ್ಲೇವರ್ ಆಚೆ ಬರುತ್ತೆ. ಒಂದು ಮೆಣಸಿಕಾಯಿ ತುಂಬಾ ಚೆನ್ನಾಗಿ ಬರುತ್ತೆ ಮೇಡಮ್. ಬ್ರೆಡ್ ಟೋಸ್ಟ್ ಆಗುತ್ತೆ. ಆಮೇಲೆ ವೇಟ್ ಕೂಡ ತುಂಬಾ ಕಡಿಮೆ ನೋಡಿ, ವೇಟ್ ನೋಡಿ ಎಷ್ಟಿದೆ ಇದು, ತುಂಬಾ ಲೈಟ್ ವೇಟ್ ಇರುತ್ತೆ. ಆಮೇಲೆ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ನಿಮ್ಮಿಂದ ಆಗುತ್ತೆ ನಮ್ಮಿಂದ ಆಗಲ್ಲ ಆ ಥರ ಏನಿಲ್ಲ. ಇದು ನಿಮಗೆ ಒಂದ್ ನಿಮಿಷ ಟೈಮ್ ತಗೊಳುತ್ತೆ. ಈ ತರದ ಒಂದು ಬೌಲ್ ಆಗುತ್ತೆ ಮೇಡಮ್. ಒಂದು ಬೌಲ್ ಮಾಡೋದಕ್ಕೂ ಅದೇ ಟೈಮ್ ತಗೊಳುತ್ತೆ, ಸ್ವಲ್ಪ ಹಾಕಿದ್ರು ಕೂಡ ಅಷ್ಟೇ ಟೈಮ್ ತಗೊಳುತ್ತೆ. ರೆಡಿ ಆದ್ಮೇಲೆ ಅದಾಗ ಬರ್ತಾ ಇರುತ್ತೆ ನೋಡಿ.
ಆ ಮೋನಿಲಿ ಮೋನ ಮೋನಿಲಿ.
ನೋಡಿ ಬರ್ಕೊಳ್ಳಿ.